Ma'am movie ಹೇಗಿದೆ ಮ್ಯಾಮ್?
ಚೆನ್ನಾಗಿದೆ.
ಸರ್ ಮೂವಿ ಹೇಗಿದೆ ಸರ್?
ಒಳ್ಳೆಯದೆ ಸರ್, ಚೆನ್ನಾಗಿದೆ, it's good.
ಇನ್ನು ಎಷ್ಟು ದಿನ ಓಡ್ಬೋದು ಅಂತ?
ಇನ್ನೂ ಹಂಡ್ರೆಡ್ ಡೇಸ್ ಹೋದರೂ ಪರವಾಗಿಲ್ಲ, ತುಂಬ ಚೆನ್ನಾಗಿದೆ.
ಯಾರು ಆ್ಯಕ್ಟಿಂಗ್ ನಿಮ್ಗೆ ತುಂಬ ಇಷ್ಟ ಆಗಿದ್ದು?
ಎಲ್ಲರೂ ಚೆನ್ನಾಗಿದೆ, ನಮ್ಮ ಕುಡ್ಲ ಕಡೆ ಎಲ್ಲ ಎಲ್ಲ ಎರಡೇ ಉಂಟು.
ಮೂವಿ ಚೆನ್ನಾಗಿದೆ ಸರ್? ಮೂವಿ ಚೆನ್ನಾಗಿದೆ ಸರ್?
ಸೂಪರ್ ಆಗಿದೆ, ಚೆನ್ನಾಗಿದೆ.
ಯಾರ ಆ್ಯಕ್ಟಿಂಗ್ ನಿಮ್ಗೆ ತುಂಬ ಇಷ್ಟ ಆಗಿದ್ದು?
ರಿಷಬ್ ಶೆಟ್ಟಿ ಅದು ಚೆನ್ನಾಗಾಯಿತು, ಮತ್ತು ಇನ್ನೊಬ್ಬರು ಹೊಸಬರು ಮಾಡಿದ್ದಾರೆ, ಅವರು ಸೂಪರಾಗಿ ಚೆನ್ನಾಗಿ ಮಾಡಿದ್ದಾರೆ.
ಇನ್ನು ಎಷ್ಟು ದಿನ ಓಡ್ಬೋದು ಅಂತ?
ಹಂಡ್ರೆಡ್ ಡೇಸ್ ಓಡುತ್ತೆ ಸರ್. ಅದು ಕನ್ನಡ ಮೂವಿ ಅಲ್ವಾ, ತುಂಬ ಸೂಪರಾಗಿ ಓಡ್ತಾ ಇದೆ. ಮತ್ತು ನಮ್ಮ ಕನ್ನಡಿಗರು ಚೆನ್ನಾಗಿ ನೋಡ್ತಾ ಇದ್ದಾರೆ. ಮತ್ತು ತಮಿಳ್ ಬರೋದ್ರಿಂದ ಏನು ತೊಂದರೆ ಇಲ್ಲ, ಫುಲ್ ಫಿಲಮ್ ಮಾತ್ರ ಸೂಪರಾಗಿ ನಡೀತಾ ಇದೆ. ಅದು ಖುಷಿ ಪಡಬೇಕು. ನಮ್ಮ ಕನ್ನಡ ಮೂವಿ ಮತ್ತು ನಮ್ಮ ಕನ್ನಡದವ್ರನ್ನ ನಡ್ತಾ ಇರೋದ್ರಿಂದ ಸೂಪರಾಗಿದೆ. ಹಂಡ್ರೆಡ್ ಡೇಸ್ ಪಕ್ಕ.
ಕಲೆಕ್ಷನ್ಸ್ ಕಲೆಕ್ಷನ್ ಕಲೆಕ್ಷನ್ ಎಷ್ಟು ಹೊಡಿಬೋದು?
ಸರ್? ಇದು ತಗೋ ಪೈಸಾ ವಸೂಲು.
ಯಾರ ಆ್ಯಕ್ಟಿಂಗ್ ನಿಮ್ಗೆ ತುಂಬ ಇಷ್ಟ ಆಗಿದ್ದು ಮತ್ತು ಸೀನ್ಗಳು?
ಸೀನ್ಗಳೆಲ್ಲ ಒಂದೊಂದು ಫೈಟ್ ಮೂವಿಯಿಂದ ಹಿಡಿದು ಡ್ಯಾನ್ಸು, ರೆಕಾರ್ಡು, ಮತ್ತು ನಾವು ಹಳ್ಳಿಗೆ ಹೋಗಿ ಮತ್ತೆ ವಾಪಸ್ ಬಂದಾಗ ಒಂಥರ ಫೀಲಿಂಗ್ ಬರ್ತದೆ ಸರ್. ಸೂಪರಾಗಿದೆ ಮೂವಿ ಮಾತ್ರ, ಕಾಸು ಮಾತ್ರ ಪಕ್ಕ ವಸೂಲು ಆಗುತ್ತೆ.
ಕಾಮಿಡಿ ವೈಸ್
ಸೂಪರಾಗಿದೆ ಸರ್. ಎಷ್ಟೋ ದಿನ ಆಗಿತ್ತು ಕಾಮಿಡಿ ನೋಡಿ, ಈ ಥರ ಮೂವಿ ನೋಡಿ ತುಂಬ ದಿನ ಆಗಿತ್ತು. ಇದೇ ಫಸ್ಟು ಮತ್ತೆ ನಮಗೆ ಸಂತೋಷ ಕೊಡ್ತಾಯಿದೆ. ಮತ್ತು ಈ ಮೂವಿ ಹಂಡ್ರೆಡ್ ಡೇಸ್ ಎಲ್ಲ ಒಂದು ವರ್ಷ ಬೇಕಾದ್ರೆ ಓಡುತ್ತೆ ಅಂತ ಗ್ಯಾರಂಟಿ ಕೊಡ್ತೀವಿ ನಾವು.
ಹೀರೋ ಆ್ಯಕ್ಟಿಂಗ್ ವೈಸ್ ಯಾರ್ದು ಚೆನ್ನಾಗಿದೆ?
ಸರ್ ಆ್ಯಕ್ಟಿಂಗ್ ವೈಸು ಎಲ್ಲರದ್ದು ಚ ಹೀರೋದೇ ಚೆನ್ನಾಗಿದೆ, ಹೀರೋದು ಚೆನ್ನಾಗಿದೆ. ಅದು ಚೆನ್ನಾಗಿದೆ, ಮಾತಾಡು ಮಾತಾಡು, ಚೆನ್ನಾಗಿದೆ ಚೆನ್ನಾಗಿದೆ.
ಮ್ಯಾಮ್ ನೀವು ಒಂದೆರಡು ಮಾತು.
ತುಂಬ ಚೆನ್ನಾಗಿದೆ ಮೂವಿ, ಕಾಮಿಡಿಯಾಗಿತ್ತು ಮತ್ತು ಸೂಪರ್ ಮೂವಿ, ವಂಡರ್ಫುಲ್ ಮೂವಿ, ನೋಡ್ಬೋದು, ನೋಡುವಂಥ ಮೂವಿನೇ ಇದು. ಕಾಮಿಡಿಯಾಗೆ ಫಿಲಮ್ ಮೂವಿ ಚೆನ್ನಾಗಿದೆ.
ಹೊಸ ಕಂಟೆಂಟ್ ತಗೊಬಂದಿದ್ದಾರಾ?
ಹಾಂ, ಹೊಸ ಕಂಟೆಂಟ್ ತಂದಿದ್ದಾರೆ ಇದಕ್ಕೆ, ತುಂಬ ಚೆನ್ನಾಗಿದೆ movie.
Thank you ma'am. Ma'am movie ಹೇಗಿದೆ ಮ್ಯಾಮ್?
ಸೂಪರ್.
ಮ್ಯಾಮ್ ಮೂವಿ ಹೇಗಿದೆ?
ಚೆನ್ನಾಗಿದೆ.
ಸರ್ ಮೂವಿ ಹೇಗಿದೆ?
ಚೆನ್ನಾಗಿದೆ ಚೆನ್ನಾಗಿದೆ.
ಮ್ಯಾಮ್ ಮೂವಿ ಹೇಗಿದೆ?
ಸೂಪರ್ ಆಗಿತ್ತು.
ಮ್ಯಾಮ್ ಮೂವಿ ಹೇಗಿದೆ ಮ್ಯಾಮ್?
ಎಲ್ಲಿದೆಯಪ್ಪ?
ಸರ್ ಮೂವಿ ಹೇಗಿದೆ ಸರ್?
ಚೆನ್ನಾಗಿದೆ.
Acting wise?
Yeah, very good.
Ma'am movie ಹೇಗಿದೆ ಮ್ಯಾಮ್?
ತುಂಬ ಚೆನ್ನಾಗಿತ್ತು.
ಯಾರು ಆ್ಯಕ್ಟಿಂಗ್ ವೈಸ್ ಯಾರ್ದು ನಿಮ್ಗೆ ಇಷ್ಟ ಆಗಿದ್ದು?
ಅವ್ರದ್ದು ರವಿ ಅಣ್ಣಂದು ಆ್ಯಕ್ಟಿಂಗ್ ಚೆನ್ನಾಗಿತ್ತು.
ಕಲೆಕ್ಷನ್ಸ್ ಎಷ್ಟು ಹೊಡಿಬೋದು ಅಂತ?
ಚೆನ್ನಾಗಿರ್ಬೋದು, ಅಷ್ಟೇನು ನನಗಿದಿಲ್ಲ idea.
Thank you ma'am. Movie ಹೇಗಿದೆ ma'am?
Very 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 nice family entertainment movie, ತುಂಬ ಚೆನ್ನಾಗಿದೆ. ನಾವು ಸೌತ್ ಕೇಂದ್ರದವರಾಗಿರೋದ್ರಿಂದ ಇನ್ನೂ ಸಖತ್ತಾಗಿದೆ. ಲ್ಯಾಂಗ್ವೇಜು ಕೂಡ ತುಂಬ ಅರ್ಥ ಆಗ್ತಿದೆ ಎಲ್ಲರಿಗೂ. ಬಟ್ ಎಲ್ಲರೂ ಬಂದು ನೋಡಿ, ಚೆನ್ನಾಗಿದೆ. Thank you.